ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದಿದ್ದೀನಿ ಹೊಸ ಕಲೆಕ್ಷನ್ಸ್ ತಗೊಂಡು ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಸೊ ಈ ಕಲೆಕ್ಷನ್ಸ್ ನೀವು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ವಿಡಿಯೋ ಎಂಡ್ ವರೆಗೂ ನೋಡಿ. ಕಾಟನ್ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರೋರಿಗೆ ಈ ಕಲೆಕ್ಷನ್ಸ್ ನೀವು ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ ತಗೊಂಡೋಗಿ ಒಳ್ಳೆ ಮಾರ್ಜಿನ್ ನೋಡ್ಬೋದು. ಸೊ ವಿಡಿಯೋ ಎಂಡ್ ವರೆಗೂ ನೋಡಿ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರ ಹತ್ರ ಶೇರ್ ಮಾಡ್ಕೊಳ್ಳಿ. ಬಟ್ಟೆಗಳ ಪ್ರಾಡಕ್ಟ್, ಬಟ್ಟೆ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ, ಸ್ಟಾರ್ಟಪ್ ಮಾಡಬೇಕು, ಎಕ್ಸ್ಕ್ಲೂಸಿವ್ ನ್ಯೂ ಕಲೆಕ್ಷನ್ಸ್ ಬೇಕು ಅನ್ನೋರು ರೆಗ್ಯುಲರ್ ಆಗಿ ನೋಡ್ಬೋದು. ಸೊ ಇವತ್ತು ನಾನು ತೋರಿಸೋ collections cotton fabric, evergreen demanded collections. ಈ ಎಂಟೈರ್ ಸ್ಟೇಟ್ಸ್ ಅಲ್ಲಿ ಆಲ್ ಸೀಸನ್ ಅಲ್ಲಿ ಕಾಟನ್ ಫ್ಯಾಬ್ರಿಕ್ ಯಾವಾಗ್ಲೂ ಡಿಮ್ಯಾಂಡ್ ಇದೆ. ಇದರಲ್ಲಿ ಯೂನಿಕ್ ಫ್ಲಾರಲ್ ಪ್ರಿಂಟೆಡ್ ಕಲೆಕ್ಷನ್ಸ್ ಅಂದ್ರೆ ಎಲ್ಲ ಮಹಿಳೆಯರು ಇಷ್ಟಪಡ್ತಾರೆ. ಸೊ ಬನ್ನಿ ಏನೇನ್ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ ಬ್ಯೂಟಿಫುಲ್ ವೆರೈಟೀಸ್ ಆಫ್ ಕಾಟನ್ ಅಲ್ಲಿ floral printed yellow with dark magenta colour, light mehndi colour combination ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಈ ಕಲೆಕ್ಷನ್ಸ್ ಎಲ್ಲ ಫ್ಯಾಕ್ಟರಿ ಪ್ರೈಸ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಸೊ ನೀವು ಈ ಕಲೆಕ್ಷನ್ಸ್ ನ ಬೇಗ ಈ ತರ ತಗೊಂಡೋಗಿ ನೀವು ಸೆಲ್ ಮಾಡ್ಬೋದು. ಈಸಿಯಾಗಿ ಕಸ್ಟಮರ್ಸ್ಗೆ ಈ ಕಲೆಕ್ಷನ್ಸ್ ನ ಸಜೆಸ್ಟ್ ಮಾಡ್ಬೋದು. ಅಂಡ್ ಈ ಕಲೆಕ್ಷನ್ಸ್ ಯಾವಾಗ್ಲೂ ಡಿಮ್ಯಾಂಡ್ ಇರೋ collections. Next pattern dark pink colour ಇಲ್ಲ ರಾಣಿ ಕಲರ್ ಅಲ್ಲಿ ಮಲ್ಟಿ ಕಲರ್, ಯೆಲ್ಲೋ ಇದೆ, ನೇವಿ ಬ್ಲೂ ಇದೆ, ಇಂಕ್ ಬ್ಲೂ ಇದೆ. So this is a highlighted colour combinations. So ಈ ತರ ಹೈಲೈಟೆಡ್ ಕಲರ್ ಕಾಂಬಿನೇಷನ್ಸ್ ಅಟ್ರಾಕ್ಟಿವ್ ಇರೋ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಪ್ಯಾಟರ್ನ್, ಸೊ ಈ ತರ ನಿಮ್ಗೆ green colour, Rama green colour ಅಲ್ಲಿನೂ ತುಂಬಾ ಚೆನ್ನಾಗಿದೆ. ಸೊ ಮಲ್ಟಿಪಲ್ ಕಲರ್ಸ್ ಅಲ್ಲಿ ಹೈಲೈಟ್ ಮಿನಿ ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಇದೂನು ಸನ್ಫ್ಲವರಲ್ ಬೇಸ್ಡ್ ಅಲ್ಲಿ ಯೆಲ್ಲೋ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಪ್ರತಿಯೊಂದು ವೆರೈಟೀಸ್ ಅಲ್ಲಿ ನೀವು ಯೂನಿಕ್ ವೆರೈಟೀಸ್ ನೋಡ್ಬೋದು. 40 to 50 varieties ಅಲ್ಲಿ ನೀವು ಒಂದೊಂದು ಪ್ರಿಂಟ್ ಅಲ್ಲಿ ನೋಡ್ಬೋದು. ಸೊ ಈ ತರ ನೀವು ನಾರ್ಮಲ್ ವಾಶು ಮಾಡ್ಕೋಬಹುದು, ನಿಮಗೆ ಕ್ವಾಲಿಟಿ ಇಶ್ಯೂಸು ಇರಲ್ಲ. ಸೊ ಕ್ಲಾಸಿ ಲುಕ್ ಕೊಡೋ ಆಫೀಸ್ ವೇರ್ ಕಲೆಕ್ಷನ್ಸ್ ಮೆಹಂದಿ ಕಲರ್ ಅಲ್ಲಿ ಮಿನಿ ಬಾರ್ಡರ್ ಅಲ್ಲಿ ಬ್ಲೂ ಕಲರ್ ಜೊತೆಯಲ್ಲಿ leaf print plus mini floral print ಕೊಟ್ಟಿದ್ದಾರೆ. So classic and formal collections ನಿಮಗೆ ಫ್ಲಾರಲ್ ಬೇಸ್ ಅಲ್ಲಿ ಸಿಗ್ತಾ ಇದೆ. So next pattern Highlighted with casual printed collections, digital base common ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಈ ತರ ನಿಮಗೆ trending varieties of dark contrast colours, orange with ನಿಮಗೆ ಬ್ರಿಂಜಾಲ್ ಕಲರ್ ಕಾಂಬಿನೇಷನ್ ಅಲ್ಲಿನೂ ಸಿಗ್ತಾ ಇದೆ. ಕೇಸರಿಯ ದೊಡ್ಡ ಮ್ಯಾನುಫ್ಯಾಕ್ಚರ್ಸ್ ಅಂದ್ರೆ ನಿಮ್ಗೆ ಈ ತರ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ಕೊಡೋ ಕಲೆಕ್ಷನ್ಸ್, ಕ್ವಾಲಿಟಿ. ನಿಮ್ಗೆ ವ್ಯಾಪಾರದಲ್ಲಿ ಮಾರ್ಜಿನ್ ನೋಡ್ಬಿಟ್ಟು ಒಂದು ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕು ಅನ್ನೋರ್ಗೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ನೀವು ಮಾಡ್ಬೋದು. ಸ್ಮಾಲ್ ಬೇಸ್ ನಿಂದ ನೀವು ಒಂದು ಶೋರೂಮ್ ತಗೋವರೆಗೂ ಮಲ್ಟಿಪಲ್ ಸೆಗ್ಮೆಂಟ್ಸ್ ಇಲ್ಲಿ ಸಿಗ್ತಾ ಇದೆ. ಸೊ ಕಾಟನ್ ಮಾತ್ರ ಇಲ್ಲ, ಇಲ್ಲಿ ಬಂದ್ಬಿಟ್ಟು kurti, suit, lehengas, cotton saree, printed silk saree, western collections, men's collections, kids collections ಅಂತ ಪ್ರತಿಯೊಂದು ವೆರೈಟೀಸ್ ಅಲ್ಲಿನೂ ನೀವು ಪರ್ಚೇಸ್ ಮಾಡಿಕೊಂಡು ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡ್ಬೋದು. Next pattern, very beautiful colour combination, black and grey with border ಅಲ್ಲಿ ಹೈಲೈಟ್ ಮಾಡಿರೋ collections of casual gardenery print ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. So mini maroon colour combination ಅಲ್ಲಿ ಮಲ್ಟಿ ಬಾರ್ಡರ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಈ ತರ ನಿಮ್ಗೆ ಸರಿಗೆದಲ್ಲಿ ದೊಡ್ಡ ಪ್ರಿಂಟ್ ಕೊಟ್ಟಿದ್ದಾರೆ. ಕಾಟನ್ ಅಂದ್ರೆ ರಿಚ್ ಲುಕ್ ಕೊಡುತ್ತೆ. So different unique look. So ಈ ತರ ವೆರೈಟೀಸು ನೀವು ಆಡ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬೇಕು ಅನ್ನೋರು ಈ ಕಲೆಕ್ಷನ್ಸು ನೀವು ಟ್ರೈ ಮಾಡ್ಬೋದು. ಸೊ ಈ ತರ ಕಲರ್ ಡಿಸೈನ್ ಅಲ್ಲಿ ಟೇಸ್ಟ್ ಅಲ್ಲಿ ಬೇಕು ಅನ್ನೋರು green with mini checks pattern ಅಲ್ಲಿ small pattern, so rangoli base, ಈ ತರ ಕಲೆಕ್ಷನ್ಸ್ ನಿಮ್ಗೆ set to set colour chart provide ಮಾಡ್ತಾ ಇದ್ದಾರೆ. ಕಲರ್ ಹೋಗಲ್ಲ, ಇಶ್ಯೂಸ್ ಇಲ್ಲ. Chanderi, mulmul, PC cotton, jam cotton ಅಂತ ನಿಮ್ಗೆ ಸಿಗ್ತಾ ಇದೆ. ಸೊ ಎವ್ರಿ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಈ ತರ ಕಲರ್ ಚಾರ್ಟುನು ಬರ್ತಾ ಇದೆ. ಸೊ ಒಂದೊಂದು ಪ್ಯಾಟರ್ನ್ ಸ್ಯಾರೀಸ್ಗೆ ಈ ತರ ನಿಮ್ಗೆ ಫೋಟೋ ಕಾಪಿನೂ ಕೊಡ್ತಾ ಇದ್ದಾರೆ. ಸೊ ನೀವು ಒಂದ್ಸತಿ ವಿಸಿಟ್ ಆಗಿದ್ರೆ ನಿಮ್ಗೆ ಫ್ಯಾಕ್ಟ್ರಿಯಲ್ಲಿ ಎಷ್ಟು ಸ್ಟಾಕ್ ಇದೆಯೋ ಅಷ್ಟು ಸೀಸನ್ ಟು ಸೀಸನ್ ಅಪ್ಡೇಟ್ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ನೋಡಿದ್ರಿಲ್ವಾ ಎಷ್ಟು ವೆರೈಟೀಸ್, ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಸೊ ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ 95 ರುಪೀಸ್ನಿಂದ ಸ್ಟಾರ್ಟ್ ಆಗ್ತಾ ಇದೆ. ನೀವು ಕಾಟನ್ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀರಾ ಅಂಡ್ ನೀವು ಸ್ಟಾರ್ಟ್ ಮಾಡಬೇಕು, ಆ್ಯಡ್ ಆನ್ ಮಾಡ್ಕೋಬೇಕು, ಆನ್ಲೈನ್ ಅಲ್ಲಿ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಬೇಕು, ನ್ಯೂ ನ್ಯೂ ವೆರೈಟೀಸ್ ಬೇಕು ಅನ್ನೋರು ಒಂದ್ಸತಿ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಸೊ ಈ ಕಲೆಕ್ಷನ್ಸ್ನ ಮಾತಾಡ್ಬಿಟ್ಟು ಆನ್ಲೈನ್ ಅಲ್ಲಿ 24/7 ನೀವು ಪರ್ಚೇಸ್ ಮಾಡ್ಕೋಬಹುದು. ಪ್ರಪಂಚದಲ್ಲಿ India plus international world wide ನಮ್ಮ ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗ್ ಕೊಡ್ತಾ ಇದೀವಿ. ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನೀವು Surat ಅಲ್ಲಿ ಇದೆ, Ring Road ಅಲ್ಲಿ. ಸೊ ಒಂದ್ಸತಿ ವಿಸಿಟ್ ಮಾಡಿದ್ರೆ ನೀವು ಖಚಿತವಾಗ್ಲೂ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಏರ್ಪೋರ್ಟ್ ಇಂದಾನು ಬರ್ಬೋದು, ರೈಲ್ವೆ ಸ್ಟೇಷನ್ ಇಂದಾನು ಬರ್ಬೋದು. ಟ್ರೈ ಮಾಡಿ ಅಂತ ಹೇಳ್ತೀನಿ. ಬರಕ್ಕಾಗ್ಲಿಲ್ಲ ಅನ್ನೋರು online shopping ಮಾಡ್ಕೊಳ್ಳಿ. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡ್ಕೊಳ್ಳಿ. ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ಜೊತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ ರೆಗ್ಯುಲರ್ ಅಪ್ಡೇಟ್ಸ್ಗೆ. ತಿರ್ಗಾ ಭೇಟಿ ಮಾಡೋಣ. Till then keep supporting, take care.
Sari kurti या हो लहंगा, सही दाम का नाम केसरिया, सही दाम का नाम केसरिया।